ನವೋದಯ ಕನ್ನಡ ಮೀಡಿಯಂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆ. ಮಾನಸಿಕ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಭಾಗ ಒಂದು. ಪ್ರಶ್ನೆ ಸಂಖ್ಯೆ ಒಂದರಿಂದ ನಾಲ್ಕರಲ್ಲಿ ಪ್ರತಿಯೊಂದರಲ್ಲಿ ಎ ಬಿ ಸಿ ಡಿ ಎಂಬ ಅಕ್ಷರಗಳ ನಾಲ್ಕು ಆಕೃತಿಗಳನ್ನು ಕೊಡಲಾಗಿದೆ. ಈ ನಾಲ್ಕು ಆಕೃತಿಗಳು ಮೂರು ಆಕೃತಿಗಳು ಒಂದು ವಿಧದಲ್ಲಿ ಇನ್ನೊಂದನ್ನು ಒಂದನ್ನೊಂದು ಹೋಲುತ್ತವೆ. ಉಳಿದ ಯಾವುದೇ ಒಂದು ಅವುಗಳಿಂದ ಭಿನ್ನವಾಗಿದೆ. ಹೀಗೆ ಭಿನ್ನವಾಗಿರುವ ಆಕೃತಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಭಿನ್ನವಾಗಿರ್ತಕ್ಕಂಥ ಆಕೃತಿ ಮೊದಲನೇದು ಡಿ. ಇಲ್ಲಿ ಎರಡನೇದರಲ್ಲಿ ನಾಲ್ಕು ಚೌಕಗಳಿವೆ, ಆದರೆ ಬಿದಲ್ಲಿ ಎಂಟು ಚೌಕಗಳಿವೆ. ಮೂರು ಇಲ್ಲಿ ಎ ಬಿ ಸಿ ಸಮಾಂತರವಾಗಿವೆ, ಡಿ ಮಾತ್ರ ಬೇರೆ ಇದೆ. ನಾಲ್ಕನೇದು ಎ ಬಿ ಡಿ ಸಮಾನಾಂತರವಾಗಿರ್ತಕ್ಕಂಥ ಕಾಣ್ತೀವಿ. ಎರಡು ಮೂರು ನಾಲ್ಕು. ಇಲ್ಲಿ ಮಾತ್ರ ಏನಿದೆ, ಎರಡು ಮಾತ್ರ ಇದೆ. ಇಲ್ಲಿ ಮೂರು ಗೆರೆ, ಇಲ್ಲಿ ಮೂರು ಗೆರೆ ಇದಾವೆ. ಎದಲ್ಲಿ, ಬಿದಲ್ಲಿ ಎರಡು ಎರಡು ಗೆರೆ ಇದ್ದಾವೆ, ಡಿದಲ್ಲಿ ನಾಲ್ಕು ನಾಲ್ಕು ಗೆರೆ ಇದಾವೆ, ಸಿದಲ್ಲಿ ಮಾತ್ರ ಎರಡು ಮೂರು ಇದಾವೆ. ಭಿನ್ನವಾಗಿರ್ತಕ್ಕಂಥ ಕಾಣ್ತೀವಿ. ಇನ್ನು ಐದರಿಂದ ಎಂಟನೇ ಪ್ರಶ್ನೆಗಳಲ್ಲಿ ಪ್ರತಿಯೊಂದು ಆಕೃತಿಯನ್ನು ಎಡಬದಿಗೆ ಕೊಡಲಾಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಒಂದು ಚಿಹ್ನೆಯನ್ನು ಗುರುತಿಸಿ ಇಲ್ಲಿ ನಾವು ನೋಡಬೇಕಾಗುತ್ತೆ. ಐದನೇದು ಯಥಾಸ್ಥಿತಿಯಾಗಿರ್ತಕ್ಕಂಥದ್ದು ಡಿ, ಆರನೇದು ಅದೇ ರೀತಿ ಇರ್ತಕ್ಕಂಥದ್ದು ಡಿ, ಏಳನೇದು ಬಿ, ಎಂಟು ಬಿ. ಎಲ್ಲವೂ ಯಾವ ರೀತಿ ಆಕೃತಿ ಇದೆಯೋ ಅದೇ ರೀತಿ ಆಕೃತಿಗಳನ್ನು ನಾವು ನೋಡಬೇಕಾಗುತ್ತೆ. ಒಂಬತ್ತರಿಂದ ಹನ್ನೆರಡರಲ್ಲಿ ಎಡಬದಿಯ ಕೊಟ್ಟ ಪ್ರತಿರೂಪದ ಆಕೃತಿಯಲ್ಲಿ ಅದರ ಒಂದು ಭಾಗವನ್ನು ರೂಪಿಸಲಾಗಿದೆ. ಇದರ ಒಂದು ಭಾಗವನ್ನು ನಾವಿಲ್ಲಿ ಕಾಣಬೇಕಾಗುತ್ತೆ. ಎಲ್ಲಿದೆ ಅಂದ್ರೆ ಡಿ, ಹನ್ನೊಂದು ಎ, ಹನ್ನೊಂದು ಬಿ, ಹತ್ತು ಎ, ಹನ್ನೊಂದು ಬಿ, ಹನ್ನೆರಡು ಸಿ, ನಾಲ್ಕು. ಹದಿಮೂರರಿಂದ ಹದಿನಾರರಲ್ಲಿ ಎಡಬದಿಗೆ ಮೂರು ಪ್ರಶ್ನೆ ರೂಪದ ಆಕೃತಿಗಳನ್ನು ಕೊಟ್ಟು ನಾಲ್ಕನೇ ಆಕೃತಿಯ ಸ್ಥಾನವನ್ನು ಖಾಲಿ ಇಡಲಾಗಿದೆ. ಇಲ್ಲಿ ಹದಿನೈ ಹದಿಮೂರನೇದು ಯಾವ್ದು ಬರುತ್ತೆ ಅಂದ್ರೆ ಒಂದನೇ ಬಾಕ್ಸ್ನಲ್ಲಿ ಒಂದು, ಎರಡನೇ ಬಾಕ್ಸ್ನಲ್ಲಿ ಎರಡು, ಮೂರನೇ ಬಾಕ್ಸ್ದಲ್ಲಿ ಮೂರು ಇದ್ರೆ ನಾಲ್ಕನೇ ಬಾಕ್ಸ್ದಲ್ಲಿ ಏನು ಬರುತ್ತೆ ಅಂದ್ರೆ ಬಿ ನಾಲ್ಕು ಬರ್ತಕ್ಕಂಥದ್ದನ್ನು ಕಾಣ್ತೀವಿ.
ಹದಿನಾಲ್ಕನೇದು ಬಿ, ಹದಿನೈದು ಬಿ, ಹದಿನಾರು ಎ ಬರ್ತಕ್ಕಂಥದ್ದನ್ನು ಕಾಣ್ತೀವಿ. ಪ್ರತಿಯೊಂದು ಚಿತ್ರಗಳನ್ನು ಗಮನಿಸ್ತಾ ಹೋಗಬೇಕು. ಭಾಗ ಐದು, ಹದಿನೇಳರಿಂದ ಇಪ್ಪತ್ತರಲ್ಲಿ ಮೂರು ಪ್ರಶ್ನೆ ರೂಪದ ಆಕೃತಿಯ ಅನಂತರ ನಾಲ್ಕನೇ ಆಕೃತಿಯ ಸ್ಥಾನದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಡಲಾಗಿದೆ. ನೋಡ್ರಿ, ಹದಿನೇಳು ಯಾವ ಆಕೃತಿಯನ್ನು ಕೊಟ್ಟಿದ್ದಾರೆ ಅಂದ್ರೆ ಸಿ ಆಗ್ತಕ್ಕಂಥದ್ದು ಕಾಣ್ತೀವಿ. ಹದಿನೆಂಟು ಸಿ ಆಗ್ತಕ್ಕಂಥದ್ದು ಕಾಣ್ತೀವಿ. ಹತ್ತೊಂಬತ್ತು ಸಿ, ಇಪ್ಪತ್ತು ಬಿ ಆಗ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ಭಾಗ ಆರರಲ್ಲಿ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರಲ್ಲಿ ಎಡಬದಿಯ ಜ್ಯಾಮಿತಿ ತ್ರಿಕೋನ, ಚೌಕ, ವೃತ್ತದ ಒಂದು ಭಾಗವನ್ನು ಮಾತ್ರ ಕೊಡಲಾಗಿದೆ. A B C. ಇಪ್ಪತ್ತೊಂದರಲ್ಲಿ ಸಿ, ಇಪ್ಪತ್ತೆರಡು ಬಿ, ಇಪ್ಪತ್ತ್ಮೂರು ಎ, ಇಪ್ಪತ್ತ್ನಾಲ್ಕು ಎ. ಇನ್ನು ಭಾಗ ಏಳರಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟರಲ್ಲಿ ಪ್ರಶ್ನೆ ರೂಪದ ಒಂದು ಆಕೃತಿಯನ್ನು ಎಡಬದಿಗೆ ಕೊಡಲಾಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಅಲ್ಲಿ ಉತ್ತರವನ್ನು ನಾವು ಸೂಚಿಸಬೇಕು. ಇಲ್ಲಿ ಇಪ್ಪತ್ತೈದು ಅದೇ ರೀತಿ ಎ ಆಗ್ತಕ್ಕಂಥದ್ದು ಕಾಣ್ತೀವಿ. ಇಪ್ಪತ್ತಾರನೇದು ಸಿ, ಇಪ್ಪತ್ತೇಳನೇದು ಎ ಆಗ್ತಕ್ಕಂಥದ್ದು ಕಾಣ್ತೀವಿ. ಇಪ್ಪತ್ತೆಂಟು ಎ. ಇನ್ನು ಭಾಗ ಎಂಟರಲ್ಲಿ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡರಲ್ಲಿ ಎಡಭಾಗದ ಪ್ರಶ್ನೆ ರೂಪದ ಆಕೃತಿಗಳಲ್ಲಿ ತೋರಿಸಿದಂತೆ ಒಂದು ಕಾಗದ ಹಾಳೆಯನ್ನು ಮಡಚಲಾಗಿದೆ ಮತ್ತು ತೂತು ಮಾಡಲಾಗಿದೆ ಮತ್ತು ಬಲಭಾಗದಲ್ಲಿ ಎ ಬಿ ಸಿ ಡಿ ಅಕ್ಷರಗಳ ನಾಲ್ಕು ಉತ್ತರ ರೂಪದ ಆಕೃತಿಯನ್ನು ಕೊಡಲಾಗಿದೆ. ಯಾವುದಂತ ಹೇಳಿ ಗುರುತಿಸಬೇಕು. ಇಪ್ಪತ್ತೊಂಬತ್ತು ಎ ಆಗ್ತಕ್ಕಂಥದ್ದು ಕಾಣ್ತೀವಿ. ಮೂವತ್ತು ಸಿ, ಮೂವತ್ತೊಂದು ಎ, ಮೂವತ್ತೆರಡು ಬಿ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ಮೂವತ್ತ್ಮೂರರಿಂದ ಮೂವತ್ತಾರರಲ್ಲಿ ಕೊಟ್ಟ ಪ್ರಶ್ನೆ ರೂಪದ ಆಕೃತಿಯ ಬಲಭಾಗದಲ್ಲಿ ಕೊಟ್ಟಿರ್ತಕ್ಕಂಥ ಕಾಣ್ತೀವಿ. ಎ ಬಿ ಸಿ ಡಿ ನಾಲ್ಕು ಉತ್ತರ ರೂಪದ ಆಕೃತಿಗಳನ್ನು ಗಮನಿಸಿ ಬೇಕಾಗ್ತಕ್ಕಂಥದ್ದನ್ನು ಕಾಣ್ತೀವಿ. ಮೂವತ್ತ್ಮೂರರಲ್ಲಿ ಡಿ ಆಗ್ತಕ್ಕಂಥದ್ದು ಕಾಣ್ತೀವಿ. ಮೂವತ್ತ್ನಾಲ್ಕು ಎ, ಮೂವತ್ತೈದು ಸಿ, ಮೂವತ್ತಾರು ಬಿ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. ಪ್ರತಿಯೊಂದು ಆಕೃತಿಯನ್ನು ನಾವು ಗಮನಿಸ್ತಾ ಹೋದಾಗ ಅಲ್ಲಿ ನಮಗೆ ಯಾವ ಆಕೃತಿ ಅಂತಕ್ಕಂಥದ್ದನ್ನು ಕಂಡು ಬರ್ತಕ್ಕಂಥದ್ದನ್ನು ಕಾಣ್ತೀವಿ. ಪ್ರಶ್ನೆ ರೂಪದ ಆಕೃತಿ ಅಡಗಿರುವ ಹುದುಗಿರುವ ಉತ್ತರದ ಆಕೃತಿಯನ್ನು ಕಂಡುಹಿಡ್ರಿ ಅಂತ ಸಂಕೇತನ. ಅವಾಗ ಮೂವತ್ತೇಳನೇದು ಎ ಆಗ್ತಕ್ಕಂಥದ್ದು ಕಾಣ್ತೀವಿ. ಮೂವತ್ತೆಂಟು ಸಿ, ಮೂವತ್ತೊಂಬತ್ತು ಎ, ನಲವತ್ತು ಸಿ ಆಗ್ತಕ್ಕಂಥ ಕಾಣ್ತೀವಿ. ಅಂಕಗಣಿತದ ಪರೀಕ್ಷೆಯನ್ನು ನೋಡಿದಾಗ ಮೂವತ್ತು ಕೆ ಜಿಗಳ ಸಿಹಿ ತಿಂಡಿಯನ್ನು ಪ್ರತಿಯೊಂದು ಮೂರನೇ ಎರಡು ಕಿಲೋಗ್ರಾಂ ತೂಗುವಂತೆ ಎಷ್ಟು ಪ್ಯಾಕೆಟ್ಗಳನ್ನು ಮಾಡಬಹುದು? ನಲವತ್ತೈದು. ನಲವತ್ತೆರಡನೇದು ಕೇಳಿದಾಗ ಒಂದು ಭಿನ್ನರಾಶಿಯು ಹಾಗೆಯೇ ಉಳಿಯುತ್ತದೆ ಅಥವಾ ಸಮವಾಗಿರುತ್ತದೆ ಅಂಶ ಮತ್ತು ಛೇದಗಳನ್ನು ಸೊನ್ನೆಯನ್ನು ಹೊರತುಪಡಿಸಿ ಒಂದೇ ಸಂಖ್ಯೆಯಿಂದ ಗುಣಿಸಲ್ಪಟ್ಟಾಗ ಮಾತ್ರ. ಒಂದು ವಸ್ತುವನ್ನು ಎರಡು ಸಾವಿರದ ಐದುನೂರ ನಲವತ್ತಕ್ಕೆ ಮಾರಾಟ ಮಾಡುವುದರಿಂದ ಬರುವ ಲಾಭ ಅದೇ ವಸ್ತುವನ್ನು ಹದಿನೆಂಟುನೂರ ಐವತ್ತಕ್ಕೆ ಮಾರಾಟ ಮಾಡುವುದರಿಂದ ಆಗುವ ನಷ್ಟಕ್ಕೆ ಸಮವಾಗಿರುತ್ತದೆ. ಆ ವಸ್ತುವಿನ ಅಸಲು ಬೆಲೆ ಎರಡು ಸಾವಿರದ ಒಂದುನೂರ ತೊಂಬತ್ತೈದು. ಇನ್ನು ನಲವತ್ತ ನಾಲ್ಕನೇ ಪ್ರಶ್ನೆ, ಎ ಡಿವೈಡೆಡ್ ಬೈ ಬಿ ಒಂದು ಭಿನ್ನರಾಶಿಯಾಗಿದ್ದು A is equal to B minus three ಮತ್ತು A plus ten divided by B minus A divided by B is equal to ಏಳನೇ ಹತ್ತು ಆಗಿದ್ದರೆ ಎ ಡಿವೈಡೆಡ್ ಬಿ ಏನಾಗುತ್ತದೆ ಅಂತ ಸಂಖ್ಯೆ ನಾಲ್ಕನೇ ಏಳು. ಚೌಕದ ಪ್ರತಿಯೊಂದು ಬಾಹು ಅದರ ಮೂರನೇ ಒಂದು ಭಾಗಕ್ಕೆ ಕಡಿಮೆಯಾದರೆ ಚೌಕದ ವಿಸ್ತೀರ್ಣವು ಕೆಳಗಿನಂತೆ ಕಡಿಮೆಯಾಗುತ್ತದೆ. ಒಂಬತ್ತನೇ ಒಂದು. ನಲವತ್ತಾರು. ಮೂವತ್ತೊಂದು ಪೂರ್ಣಾಂಕ ಹದಿನಾರನೇ ಏಳನ್ನು ದಶಮಾಂಶಕ್ಕೆ ಪರಿವರ್ತಿಸಿದಾಗ ಸಿಗುವ ಉತ್ತರ ಮುನ್ನೂರ ಹದಿನಾಲ್ಕು ಪಾಯಿಂಟ್ ಮುನ್ನೂರ ಎಪ್ಪತ್ತೈದು. ಒಂದು ಚೌಕಾಕಾರದ ಮತ್ತು ಒಂದು ಆಯತಾಕಾರದ ಸುತ್ತಳತೆ ಸಮವಾಗಿವೆ. ಆಯತಾಕಾರದ ಉದ್ದ ಹದಿನೇಳು ಮೀಟರ್ ಮತ್ತು ಅಗಲ ಹನ್ನೊಂದು ಮೀಟರ್ ಆದರೆ ಚೌಕಾಕಾರದ ವಿಸ್ತೀರ್ಣ ಎಷ್ಟು? A is equal to one ninety six. ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆರಡು ಭಾಗಲೆ ಮೂರು ಪಾಯಿಂಟ್ ಅರವತ್ತಾರು is equal to ಹನ್ನೆರಡು ನೂರು ಆದರೆ ನಾಲ್ಕುನೂರ ಮೂವತ್ತೊಂಬತ್ತು ಪಾಯಿಂಟ್ ಭಾಗಲೆ ಮೂವತ್ತಾರು ಪಾಯಿಂಟ್ ಆರು ಆಗುತ್ತದೆ. ಉತ್ತರ ಹನ್ನೆರಡು. ನಲವತ್ತೊಂಬತ್ತನೇದು ಏಳ್ನೂರ ಐವತ್ತು. ಒಂಬತ್ತು, ಆರು ಮತ್ತು ಜೀರೋ ಈ ಅಂಕಿಗಳನ್ನು ಬಳಸಿ ರಚಿಸಬಹುದಾದ ಮೂರು ಅಂಕಿಗಳ ಅತಿದೊಡ್ಡ ಸಂಖ್ಯೆ ಮತ್ತು ಮೂರು ಅಂಕಿಗಳ ಅತಿ ಚಿಕ್ಕ ಸಂಖ್ಯೆಯ ಗುಣಲಬ್ಧ ಐವತ್ತೆಂಟು, ನಲವತ್ತಾರು, ನಲವತ್ತು. ನಾವು ಒಂದರಿಂದ ನೂರರವರೆಗಿನ ಎಲ್ಲ ಸಂಖ್ಯೆಗಳನ್ನು ಬರೆದರೆ ಸಂಖ್ಯೆ ಒಂಬತ್ತು ಎಷ್ಟು ಬಾರಿ ಬರುತ್ತದೆ? ಬಿ. ಇದನ್ನು ಸಂಕ್ಷೇಪಿಸಿದಾಗ ಬಿ. ಐವತ್ತ್ಮೂರರಲ್ಲಿ ಇಪ್ಪತ್ತು, ನಲವತ್ತು, ಎಂಬತ್ತು, ಒಂದುನೂರ ಇಪ್ಪತ್ತು, ಮುನ್ನೂರು ಮೂವತ್ತು ಸಾವಿರದ ಒಂಬತ್ತು. ಇದು ಈ ಕೆಳಗಿನದರ ಯಾವುದಕ್ಕೆ ಸಮಾನವಾಗಿದೆ? ಮೂರು ಹತ್ತುಗಳು, ಒಂದು ಒಂಬತ್ತು. ಐವತ್ತೈದನೇ ಪ್ರಶ್ನೆ ಒಂಬತ್ತು. ಒಂದು ಸಂಖ್ಯೆಯ ಅಂಕಿಗಳ ಮೊತ್ತವನ್ನು ಆ ಸಂಖ್ಯೆಯಿಂದ ಕಳೆಯಲಾಗಿದೆ. ಫಲಿತಾಂಶದ ಸಂಖ್ಯೆಯು ಯಾವಾಗಲೂ ಇದರಿಂದ ಭಾಗಿಸಲ್ಪಡ್ತದೆ. ಒಂಬತ್ತು.
ಎರಡು ಕೋನಗಳ ಮೊತ್ತವು ಒಂದು ಅಧಿಕ ಕೋನವಾದಾಗ ಈ ಕೆಳಗೆ ಕೊಟ್ಟಿರುವುದರಲ್ಲಿ ಯಾವುದು ಸಾಧ್ಯವಾಗುವುದಿಲ್ಲ? ಎರಡು ಸಮಕೋನಗಳು. ಸುಮಿತ್ ನೂರಾ ಏಳು ಕೆಜಿ ತೂಕವಿದ್ದಾನೆ ಮತ್ತು ಸಂಜಯ್ ಎಂಬತ್ತೆರಡು ಕೆಜಿ ತೂಕವಿದ್ದಾನೆ. ಪ್ರತಿಯೊಬ್ಬರ ತೂಕವನ್ನು ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ ಸಿಗುವ ಅವರ ತೂಕದ ವ್ಯತ್ಯಾಸ ಮೂವತ್ತು ಕೆಜಿ. ಇನ್ನು ಕೊಟ್ಟಿರುವ ಬಾರ್ ಚಾರ್ಟ್ನಲ್ಲಿ ಒಂದು ವರ್ಷದಲ್ಲಿ ವಿವಿಧ ದೇಶಗಳ ಕ್ರಿಕೆಟ್ ಆಟಗಾರರ ತಂಡಗಳು ಆಡಿದಂಥ ಪಂದ್ಯಗಳ ಸಂಖ್ಯೆಗಳನ್ನು ಕೊಟ್ಟಿರಲಾಗಿದೆ. ಆಸ್ಟ್ರೇಲಿಯಾ ತಂಡವು ಪಾಕಿಸ್ತಾನದ ತಂಡಕ್ಕಿಂತ ಎಷ್ಟು ಹೆಚ್ಚಿನ ಪಂದ್ಯಗಳನ್ನು ಆಡುತ್ತವೆ ಎಂದು ತಿಳಿಸಿ. ಎರಡು. ಒಂದು ಪುಸ್ತಕದ ಅಸಲು ಬೆಲೆ ನೂರು ಆಗಿದೆ. ಒಂದು ಅಂಗಡಿಯು ಅಂತಹ ಮೂರು ಪುಸ್ತಕಗಳನ್ನು ಎರಡುನೂರ ಎಪ್ಪತ್ತೈದಕ್ಕೆ ಮಾರುತ್ತಾರೆ. ಅವರಿಗೆ ಆಗುವ ಲಾಭ ಅಥವಾ ನಷ್ಟ ಎಷ್ಟಂದರೆ ಒಂದು ಇಪ್ಪತ್ತೈದರಷ್ಟು. ಒಂದು ಮಷೀನ್ ಒಂದು ನಿಮಿಷದಲ್ಲಿ ಹನ್ನೆರಡು ಪುಟಗಳನ್ನು ಮುದ್ರಿಸುತ್ತದೆ. ಹಾಗಾದರೆ ಐದು ಸಾವಿರದ ಏಳುನೂರ ಅರವತ್ತು ಪುಟಗಳನ್ನು ಮುದ್ರಿಸಲು ಈ ಮಷೀನ್ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎಂಟು ಗಂಟೆಗಳು. ವಾಕ್ಯ ಸಮುದಾಯ ಒಂದು. ನಮ್ಮ ದೇಹದ ವಿವಿಧ ವ್ಯವಸ್ಥೆಗಳು ಮತ್ತು ಅಂಗಾಂಗಗಳ ಮೇಲೆ ಟಿವಿ ಅಪಾಯಕಾರಿ ಪರಿಣಾಮಗಳ ಬಗ್ಗೆ ವಿಜ್ಞಾನಿಗಳು ಮತ್ತು ವೈದ್ಯರುಗಳು ನಮ್ಮನ್ನು ಎಚ್ಚರಿಸಿದ್ದಾರೆ. ಪ್ರತಿಯೊಬ್ಬರು ಪ್ರತಿದಿನ ಸರಾಸರಿ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಟಿವಿ ವೀಕ್ಷಿಸುತ್ತಾರೆ. ಇದರಿಂದ ಕಣ್ಣಿನ ದೃಷ್ಟಿ ದುರ್ಬಲಗೊಳ್ಳುತ್ತದೆ. ಮಕ್ಕಳ ಮೇಲೆ ಇದರ ಪರಿಣಾಮ ಹೆಚ್ಚಾಗಿದೆ, ಏಕೆಂದರೆ ಅವರು ಟಿವಿಯನ್ನು ತುಂಬ ಹತ್ತಿರದಿಂದ ವೀಕ್ಷಿಸುತ್ತಾರೆ. ಇದು ಹೆಚ್ಚು ಹಾನಿಕಾರಕವಾಗಿದೆ. ಇದು ತಲೆನೋವು ಎಂದು ಸಾಮಾನ್ಯವಾಗಿ ದೂರುವುದಕ್ಕೂ ಕಾರಣವಾಗಿದೆ. ದೀರ್ಘಕಾಲದವರೆಗೆ ಟಿವಿ ವೀಕ್ಷಿಸುವುದು ನಮ್ಮ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಬೆಳವಣಿಗೆಗೆ ಹಾನಿಕರ. ವಿವಿಧ ಕಾರ್ಯಕ್ರಮಗಳಲ್ಲಿನ ನೃತ್ಯ, ಸಂಗೀತ ಮತ್ತು ಹೋರಾಟದ ಪ್ರದರ್ಶನಗಳಲ್ಲಿ ಏರು ಧ್ವನಿಯಲ್ಲಿ ಶಬ್ದ ಬಳಸುವುದು ಕಿವುಡುತನಕ್ಕೆ ಕಾರಣವಾಗಬಹುದು. ನಿರಂತರವಾಗಿ ಒಂದೇ ಭಂಗಿಯಲ್ಲಿ ಟಿವಿ ವೀಕ್ಷಿಸುವುದರಿಂದ ಕೀಲು ನೋವು, ಬೆನ್ನು ನೋವು ಮತ್ತು ಸ್ನಾಯು ನೋವುಗಳಿಗೂ ಕಾರಣವಾಗುತ್ತದೆ. ಟಿವಿ ವೀಕ್ಷಿಸುವಾಗ ಆಹಾರ ಸೇವಿಸುವುದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಜಡಗೊಳಿಸುತ್ತದೆ ಮತ್ತು ಬೊಜ್ಜುತನಕ್ಕೆ ಕಾರಣವಾಗುತ್ತದೆ. ಭಯಾನಕ ಮತ್ತು ಹಿಂಸೆಯ ದೃಶ್ಯಗಳು ಯುವಕರಲ್ಲಿ ಮನೋವೈಜ್ಞಾನಿಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ದೀರ್ಘಕಾಲದವರೆಗೆ ನಿರಂತರವಾಗಿ ಟಿವಿ ವೀಕ್ಷಿಸುವುದರಿಂದ ನಮ್ಮ ಮೇಲೆ ಪರಿಣಾಮ ಬೀರುವುದಿಲ್ಲ. ಎತ್ತರದ. ಭಯಾನಕ ಮತ್ತು ಹಿಂಸೆಯ ದೃಶ್ಯಗಳು ಯುವಕರಲ್ಲಿ ಮನೋವೈಜ್ಞಾನಿಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಮಾನಸಿಕ ಸಮಸ್ಯೆಗಳು ಡ್ಯಾಶ್ಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಸೂಚಿಸುತ್ತವೆ. ಮನಸ್ಸು. ಟಿವಿ ವೀಕ್ಷಿಸುವುದು ಮಕ್ಕಳ ಕಣ್ಣಿನ ದೃಷ್ಟಿಯ ಮೇಲೆ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬೀರುತ್ತದೆ, ಏಕೆಂದರೆ ಅವರು ಹತ್ತಿರದಿಂದ ಟಿವಿ ವೀಕ್ಷಿಸುತ್ತಾರೆ. ಅರವತ್ನಾಲ್ಕನೇ ಪ್ರಶ್ನೆ, ಜಡ ಪದದ ಸಮಾನ ಅರ್ಥ ಕೊಡುವ ಪದ ನಿಧಾನ. ವಾಕ್ಯವೃಂದದಲ್ಲಿ ಬಳಸಿರುವ ಹಾನಿಕರ ಪದದ ವಿರುದ್ಧ ಪದ ಉಪಯುಕ್ತ.
ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು ಪ್ರತಿಯೊಬ್ಬ ಮನುಷ್ಯನು ಹೊಂದಿರಬೇಕಾದ ಸದ್ಗುಣವಾಗಿದೆ. ಇದೊಂದು ಭಾವನೆಯಾಗಿದ್ದು ಆ ಮೂಲಕ ಯಾರಿಗಾದರೂ ನಾವು ನಮ್ಮ ಧನ್ಯವಾದಗಳನ್ನು ವ್ಯಕ್ತಪಡಿಸಬಹುದು. ನಾವು ನಮ್ಮ ಕೃತಜ್ಞತೆಯನ್ನು ಹಲವಾರು ರೂಪಗಳಲ್ಲಿ ವ್ಯಕ್ತಪಡಿಸುತ್ತೇವೆ. ನಾವು ನಮ್ಮ ಆಲೋಚನೆಗಳು, ಪದಗಳು ಮತ್ತು ನಡವಳಿಕೆಗಳಲ್ಲಿ ಕೃತಜ್ಞರಾಗಿರಬಹುದು. ನಾವು ನಿಮಗೆ ಧನ್ಯವಾದ ಎಂದು ಹೇಳಿದಾಗ ಅದರ ಅರ್ಥ ನಾವು ಕೃತಜ್ಞರು ಎಂದಾಗುತ್ತದೆ. ನಾವು ನಮಗೆ ಸಹಾಯಕವಾಗಿರುವ ಎಲ್ಲರಿಗೂ ಕೃತಜ್ಞರಾಗಿರಬೇಕು. ನಾವು ದೇವರಿಗೆ ಕೃತಜ್ಞರಾಗಿರಬೇಕು, ಏಕೆಂದರೆ ಅವರು ಅನೇಕ ಒಳ್ಳೆಯ ವಿಷಯಗಳನ್ನು ಅನುಗ್ರಹಿಸಿದ್ದಾರೆ. ಅವರಿಗೆ ನಾವು ನಮ್ಮ ಹೃದಯದ ಅಂತರಾಳದಿಂದ ಕೃತಜ್ಞತೆಯನ್ನು ಹೇಳಬೇಕು. ನಿಮಗೆ ಧನ್ಯವಾದ ಎಂದು ಹೇಳಿದರೆ ಅದರ ಅರ್ಥ ನಾವು ಡ್ಯಾಶ್ ಎಂದಾಗುತ್ತದೆ. ಕೃತಜ್ಞರು. ಸದ್ಗುಣ ಯಾವುದು? ಬಿ. ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು. ಒಬ್ಬರು ತಮ್ಮ ಡ್ಯಾಶ್ನಲ್ಲಿಯೂ ಸಹ ಕೃತಜ್ಞರಾಗಬಹುದು. ಆಲೋಚನೆಗಳು, ಸಹಾಯಕ ಇದೊಂದು ಎ ನಾಮಪದ. ಸದ್ಗುಣ ಎಂದರೆ ಎ ಗುಣಮಟ್ಟ. ವಾಕ್ಯ ಸಮುದಾಯ: ವಿನಮ್ರತೆ ಒಂದು ಮಹಾನ್ ಸದ್ಗುಣ. ಇದರರ್ಥ ವಿನಮ್ರ, ಸೌಮ್ಯ ಮತ್ತು ನಮ್ರತೆಯಿಂದ ಇರುವುದು. ಇದು ಹೆಮ್ಮೆಯಿಂದ ಇರುವುದಕ್ಕೆ ವಿರುದ್ಧವಾದದ್ದು. ಇದು ವ್ಯಕ್ತಿಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವ ಗುಣ. ಅಂತಹ ವ್ಯಕ್ತಿಯು ಅವಿಧೇಯಕನಾಗಿರುವುದಿಲ್ಲ. ಅವನು ಇತರರ ಸಲಹೆಗಳಿಗೆ ಮುಕ್ತನಾಗಿರುತ್ತಾನೆ ಮತ್ತು ಅವರ ಅನುಭವಗಳಿಂದ ಕಲಿಯುತ್ತಾನೆ. ಅವನು ಸ್ವಯಂ ಶಿಕ್ಷಕನಾಗಿರುತ್ತಾನೆ. ಅವನು ಸರಳವಾಗಿ ಕೆರಳುವುದಿಲ್ಲ. ಒಬ್ಬ ವಿನಯವಂತ ವ್ಯಕ್ತಿ ತನ್ನ ತಪ್ಪುಗಳು ಮತ್ತು ನ್ಯೂನತೆಗಳನ್ನು ನಗುವಿನೊಂದಿಗೆ ಒಪ್ಪಿಕೊಳ್ಳುತ್ತಾನೆ. ಅವನು ವಿಚಾರವಂತನಾಗಿರುತ್ತಾನೆ, ಏಕೆಂದರೆ ಅವನು ಸ್ವಯಂಕೇಂದ್ರಿತನಾಗಿರುವುದಿಲ್ಲ. ವಿನಮ್ರತೆ ಒಂದು ಮಹಾನ್ ಗುಣ. ವಿನಮ್ರತೆ ಎಂದರೆ ವಿನಯದಿಂದ ಇರುವುದು. ಎಪ್ಪತ್ಮೂರನೇ ಪ್ರಶ್ನೆ, ಒಬ್ಬ ವಿನಯವಂತ ವ್ಯಕ್ತಿ ಡ್ಯಾಶ್ ಕಲಿಯುತ್ತಾನೆ ಇತರರ ಅನುಭವಗಳಿಂದ. ಎಪ್ಪತ್ನಾಲ್ಕು. ಹೆಮ್ಮೆ ಈ ಕೆಳಗಿನ ಯಾವುದರ ಸಮಾನಾರ್ಥಕ ಪದ? ಅಹಂಕಾರ. ಅವಿಧೇಯಕ ಪದದ ವಿರುದ್ಧಾರ್ಥಕ ಪದ ವಿಧೇಯ. ಸುಂದರ್ಲಾಲ್ ಬಹುಗುಣ. ನೀವು ಈ ಮಹಾನ್ ಪರಿಸರವಾದಿ ಮತ್ತು ಸಾಮಾಜಿಕ ಕಾರ್ಯಕರ್ತರ ಬಗ್ಗೆ ಕೇಳಿರಬಹುದು. ಇವರು ಉತ್ತರಾಖಂಡದ ಅತಿ ಚಿಕ್ಕ ಹಳ್ಳಿಯಲ್ಲಿ ಜನಿಸಿದರು. ಇವರ ಹಳ್ಳಿಯು ಹಸಿರು ಅರಣ್ಯಗಳಿಂದ ಆವೃತವಾದ ಬೆಟ್ಟದ ಮೇಲಿದೆ. ಅರಣ್ಯಗಳು ಅತ್ಯಮೂಲ್ಯವಾದ ಮರಗಳಿಂದ ಕೂಡಿವೆ. ಹಲವು ಕ್ರೀಡಾ ಸಾಮಗ್ರಿಗಳನ್ನು ತಯಾರಿಸುವ ಕಂಪನಿಗಳು ಸರಕುಗಳನ್ನು ತಯಾರಿಸಲು ಮರಗಳನ್ನು ಕಡಿಯಲು ಪ್ರಾರಂಭಿಸಿದವು. ಇದರ ಪರಿಣಾಮವಾಗಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಿನಾಶಕಾರಿ ಪ್ರವಾಹ ಉಂಟಾಯಿತು. ಪ್ರವಾಹದಿಂದ ಜನರು ಹಲವು ಸಮಸ್ಯೆಗಳನ್ನು ಎದುರಿಸಿದರು. ನಂತರ ಅವರು ಅವರ ಜೀವನದಲ್ಲಿ ಅರಣ್ಯಗಳ ಮಹತ್ವವನ್ನು ಅರ್ಥಮಾಡಿಕೊಂಡರು. ಎಪ್ಪತ್ತಾರು. ಸುಂದರ್ಲಾಲ್ ಬಹುಗುಣ ಅವರು ಅವರು ಒಬ್ಬ ಮಹಾನ್ ಪರಿಸರವಾದಿ. ಅವರ ಹಳ್ಳಿಯು ಡ್ಯಾಶ್ಗಳಿಂದ ಆವರಿಸಿದೆ. ಹಸಿರು ಅರಣ್ಯಗಳು. ಅರಣ್ಯದ ಮರಗಳನ್ನು ಕಡಿಯುವುದರಿಂದ ಉಂಟಾದ ಪರಿಣಾಮ ವಿನಾಶಕಾರಿ ಪ್ರವಾಹಗಳು. ಸುಂದರ್ಲಾಲ್ ಬಹುಗುಣ ಇದೊಂದು ಅಂಕಿತ ನಾಮಪದ. ಅತ್ಯಮೂಲ್ಯ ಪದದ ಸಮಾನಾರ್ಥಕ ಪದ ಅಮೂಲ್ಯವಾದ. ಧನ್ಯವಾದಗಳು. ಮುಂದಿನ ವಿಡಿಯೋ ನೋಡೋಣ.